ಸ್ನೇಹಿತರೆ, ನೀವು Sakleshpur ಬಂದರೆ ಒನ್ ಡೇಯಲ್ಲಿ ಒಂದು ನಾಲ್ಕು ಮೈನ್ ಪ್ಲೇಸನ್ನು ನೋಡ್ಬೋದು. ಒಂದು ಮಂಜರಾಬಾದ್ ಫೋರ್ಟ್ ಅಂದರೆ ಸ್ಟಾರ್ ಫೋರ್ಟ್ ನೋಡ್ಬೋದು. ಮತ್ತೊಂದು ಮಗಜಹಳ್ಳಿ ಫಾಲ್ಸ್ ಅಂತ ಸಿಗುತ್ತೆ, ಆನ್ the way Ettinbhuja ಹೋಗುವಾಗ ಸಿಗುತ್ತೆ ಅದು. ಹಾಗೆ ಅಲ್ಲಿಂದ ಲೆಫ್ಟ್ ಒಂದು ಎರಡು ಕಿಲೋಮೀಟ್ರ್ ಒಳಗಡೆ ಹೋದರೆ Bettada bhairaveshwara temple ಸಿಗುತ್ತೆ. Love Mocktail two film shooting ಆಗಿರುತ್ತಲ್ಲೇ. ಹಾಗೆ ಮುಂದೆ ಹೋದರೆ Ettina bujha ಪೀಕ್ ಪಾಯಿಂಟ್ ಸಿಗುತ್ತೆ, ಅದು ಕೂಡ ಆ ಮೂವಿಯಲ್ಲಿ ಶೂಟ್ ಮಾಡಿದ್ದಾರೆ. ಅದು ಟ್ರೆಕ್ ಮಾಡ್ಕೊಂಡು ಹೋಗಬೇಕು. ಇದು ನಾಲ್ಕನ್ನ ಒಂದು ದಿನದಲ್ಲಿ ಕವರ್ ಮಾಡ್ಬೋದು. ಸ್ನೇಹಿತರೆ ನಮಸ್ಕಾರ, ನಾನೀಗ ಸಕಲೇಶ್ಪುರದಲ್ಲಿದ್ದೀನಿ. Sakleshpura manjarabad fort ನೋಡ್ಲಿಕ್ಕೆ ಬಂದಿದ್ದೇನೆ. ಬನ್ನಿ ತೋರಿಸ್ತೀನಿ. Sakleshpur ಅಂದರೆ ಮಂಗಳೂರು ಟು ಬೆಂಗಳೂರು ಹೋಗ್ತಾ ನಿಮಗೆ ಹೈವೇ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಈ ಫೋರ್ಟ್ ಇರುವಂಥದ್ದು. ಕನ್ನಡದ ಅತಿ ಹೆಚ್ಚಿನ ಹಿಟ್ ಸಿನಿಮಾಗಳು ಶೂಟಿಂಗ್ ಆಗಿರೋದಿಲ್ಲ. ಇಲ್ಲೊಂದು ಬ್ಯಾಕ್ ಸೈಡು ಮೆಟ್ಲು ಕಾಣಿಸ್ತಾ ಇದೆಯಲ್ಲ ಭವ್ಯ, ಆ ಮೆಟ್ಲು ಏನಂತ ಗೊತ್ತಿದೆ ನಿನಗೆ? ಗೊತ್ತಿಲ್ವಾ?
ಗೊತ್ತಿಲ್ಲ.
ಮುಂಗಾರು ಮಳೆಯಲ್ಲಿ ಪೂಜಾ ಗಾಂಧಿ ಎತ್ಕೊಂಡು ಹೋಗ್ತಾನಲ್ಲ ಗಣೇಶ್,
ಓ, ಅದಿದೆ ಮೆಟ್ಲಾ?
ಹಾಂ, ಅದಿದೆ ಸೀನು, ಇಲ್ಲಿಂದಲೇ ಸ್ಟಾರ್ಟ್ ಆಗಿರೋದು.
ಓ.
ಸರಿಯಾಗಿ ನೆನ್ಪು ಮಾಡ್ಕೊಳ್ಳಿ. ಬಟ್ ಈ ಮೆಟ್ಲು ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಅದಕ್ಕೆಲ್ಲ ಸೆಟ್ ಹಾಕಿರುವಂಥದ್ದು ಮುಂಗಾರು ಮಳೆಯಲ್ಲಿ. ನಾನು ನಿಮ್ಗೆ ಆ ಸೀನ್ ತೋರಿಸ್ತೀನಿ. ಇಲ್ಲಿ ಬ್ಯಾಕ್ ಸೈಡ್ ಕಾಣಿಸ್ತಿದೆಯಲ್ಲ, ಇದು ಎಲ್ಲಿ ಶೂಟ್ ಮಾಡಿದ್ ಗೊತ್ತುಂಟಾ?
ಇದು ಆರ್ಚಾ?
ಹ್ಮ್ ಹ್ಮ್ ಮುಸ್ಸಂಜೆ ಮಾತು, ಸುದೀಪ್, ಓ ಹೃದಯ, ಆ ಸಾಂಗ್ ಶೂಟ್ ಆಗಿದ್ದಿಲ್ಲ.
ಹ್ಮ್. ಹಾ ಹಾ. ಓ, ಇಲ್ಲೇನಾ?
ಇದು ಬ್ಯಾಕ್ ಸೈಡ್ ಕಾಣಿಸ್ತಿದೆಯಲ್ಲ, ಇದೇನು ಗೊತ್ತಾಯ್ತಾ?
ಹ್ಮ್.
ಮುಂಗಾರು ಮಳೆಯಲ್ಲಿ ಅವನು ಎತ್ಕೊಂಡು ಬರ್ತಾನಲ್ಲ, ಬಂದು ಇಲ್ಲಿ ಪೀಠದ ಮೇಲೆ ಕೂರಿಸಿ ಆ ಪೂಜೆ ಎಲ್ಲ ಮಾಡ್ತಾರಲ್ಲ, ಅದು ಇದು ಇದ್ರಲ್ಲಿ ಯಾವುದೋ ಒಂದಾಗಿರ್ಬೇಕು ಅದರಲ್ಲಿ.
ಹಾ ಹಾ.
ಬನ್ನಿ ತೋರಿಸ್ತೀನಿ ಒಳಗಡೆ. ಇಲ್ಲಿ ಇದ್ರ ಒಳಗೆ ಎಲ್ಲೋ ಕೂರಿಸಿದ್ದು ಸೆಟ್ ಹಾಕ್ಸಿದ್ದದು, ಇಲ್ಲೆಲ್ಲೋ ಪೀಠ ಮಾಡಿ ಕೂರಿಸಿರುವಂಥದ್ದು. ಇದು ಫುಲ್ ಸ್ಟಾರ್ ಪೋರ್ಟ್. ಮೇಲ್ಗಡೆಯಿಂದ ಕಣ್ ನೋಡಿದ್ರೆ ಸ್ಟಾರ್ ತರ ಕಾಣಿಸುತ್ತೆ. ಡ್ರೋನ್ ವ್ಯೂ ಅಲ್ಲಿ ಚೆನ್ನಾಗಿ ತೋರುತ್ತೆ. ಮತ್ತು ಮಧ್ಯದಲ್ಲಿ ಒಂದು ಬಾವಿ ಇದೆ, ಈಗ ಬಾವಿ ಬತ್ತೋಗಿದೆ ನೋಡಿ.
ತುಂಬ ಮೂವಿ ಶೂಟ್ ಎಲ್ಲ ಮಾಡಿದ್ದಾರೆ ಇಲ್ಲಿ, ಚೆನ್ನಾಗಿದೆ. ಇಲ್ಲಿ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆಯಲ್ಲ ಈ ಇಟ್ಟಿಗೆದು, ಇದು ಅವರು ಗನ್ ಪೌಡರ್ ಎಲ್ಲ ಸ್ಟೋರ್ ಮಾಡಿ ಇಡ್ತಿದ್ರಂತೆ ಇದ್ರೊಳಗೆ. ಮಂಜರಾಬಾದ್ ಫೋರ್ಟ್ ನೋಡಿ ನಾವೀಗ ನೆಕ್ಸ್ಟ್ ಹೋಗ್ತಾ ಇರೋದು ಮಗಜಹಳ್ಳಿ ಫಾಲ್ಸ್ ನೋಡಲಿಕ್ಕೆ ಹೋಗುವ ಬನ್ನಿ ಸ್ನೇಹಿತರೆ. Ettina bujha ಹೋಗ್ತಾ ಆನ್ the way ಒಂದು ಮಗಜಹಳ್ಳಿ ಫಾಲ್ಸ್ ಅಂತ ಸಿಗುತ್ತೆ. ರೋಡ್ ಸೈಡೆಲ್ಲ ಇದೆ, ತುಂಬ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ನಿಮಗೆ. ನಮಸ್ಕಾರ, ಹಾಯ್ ಭವ್ಯ, ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಹೇಳು?
ಹಾಯ್ ಹಾಯ್. ಇವತ್ತು ಲವ್ ಮಾಕ್ಟೇಲ್ ಟೂ ಮೂವಿ ಆಗಿತ್ತಲ್ಲ, ಆ Bettada bhairaveshwara temple, ಸೊ ಅಲ್ಲಿಗೆ ಬಂದಿದ್ವಿ.
ಹಾಂ, ಎಸ್, ನಾವು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದ್ವಿ, ತುಂಬ ಕೂಲ್ ಆಗಿರುತ್ತೆ, ಕ್ರೌಡ್ ಇರಲ್ಲ ಅಂತ. ಸೊ ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ಕ್ರೌಡ್ ಇದೆ. ಇದೇ ಆ ಲವ್ ಮಾಕ್ಟೈಲ್ ಟೂ ಮೂವಿಯಲ್ಲಿ ಶೂಟಿಂಗ್ ಆಗುತ್ತಲ್ಲ ಒಂದು ಸಾಂಗು, ಯಾವ ಸಾಂಗ್ ಅದು?
ದೂರ ಹೋದರು ನನ್ನೊಲವೇ, ಅದೇ ಸಾಂಗು ಇಲ್ಲೇ ಶೂಟ್ ಆಗಿರುವಂಥದ್ದು. ಚೆನ್ನಾಗಿದೆ ಅಲ್ಲ?
ಸೂಪರ್ ಇದೆ ಪ್ಲೇಸ್.
ಸೂಪರ್ ಇದೆ. ಆ, ಈ ಟೆಂಪಲ್ ಹಿಸ್ಟ್ರಿ ಬಂದ್ಬಿಟ್ಟು ಏನಂದ್ರೆ, ಆ, ಪಾಂಡವರು ಆ, ವನವಾಸಕ್ಕೆ ಬರ್ತಾರಲ್ಲ, ಆವಾಗ ಪಾಂಡವರು ಈ ಶಿವಲಿಂಗವನ್ನ ಇಲ್ಲಿ ಸ್ಥಾಪನೆ ಮಾಡಿದಂತೆ. ನೆಕ್ಸ್ಟ್ ಹೊಯ್ಸಳರ ಕಾಲದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಗಿದ್ದಂತ ಆ ಇತಿಹಾಸ ಹೇಳುತ್ತೆ. ಸೊ ಒಂದು ಬ್ಯೂಟಿಫುಲ್ ಆದಂತಹ ಪ್ಲೇಸ್ ಮಧ್ಯದಲ್ಲಿ ದೇವಸ್ಥಾನ ಇದೆ. ಕೂಲ್ ಆಗಿದೆ ತುಂಬ. ಬಟ್ ಇವತ್ತು ಕ್ರೌಡ್ ಇದೆ. ಅಲ್ಲಿ ಹತ್ರ ಹೋದ್ರೆ ಅಷ್ಟೊಂದು ಫೋಟೋ ಎಲ್ಲ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ ನಾವು. ಹತ್ರ ಎಲ್ಲ ಹೋಗಿ ಬಂದ್ವಿ. ಒಂದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ.
ಸೂಪರ್ ಇದೆ.
ಇರುವಂಥದ್ದು ಆ, ಸಕಲೇಶ್ಪುರದಿಂದ ಒಂದು ಆ, ಮೂವತ್ತು ಕಿಲೋಮೀಟರ್ ಅಷ್ಟು ದೂರ ಬರಬೇಕು ನಾವು. ಆನ್ the way Ettinbhuja ಹೋಗ್ತಾ ಆನ್ the ವೇಯಲ್ಲಿ ಸಿಗುತ್ತೆ ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ಪಾಂಡವರ ಬೆಟ್ಟ ಅಂತ ಏನು ಕರೀತಾರಲ್ಲ, ಅದು ಕೂಡ ಇಲ್ಲೇ ಇರುವಂಥದ್ದು. ಆ, ಇನ್ನೊಂದೇನು ಗೊತ್ತಾ, ಆ, ಒಂದು ಸೀರಿಯಲ್ ಇದೆಯಲ್ಲ, ಭೂಮಿಗೆ ಬಂದ ಭಗವಂತ, ಆ ಸೀರಿಯಲ್ನ ಹೀರೋ ಹೀರೋ ರೋಲ್ ಮಾಡಿದ್ದಲ್ಲ ನವೀನ್ ಕೃಷ್ಣ ಅವರು ಕೂಡ ಬಂದಿದ್ದಾರೆ. ಅವ್ರ ಫ್ಯಾಮಿಲಿ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ನೋಡಿ. ಅದಿಷ್ಟು ಅವ್ರ ಫ್ಯಾಮಿಲಿ. ಅವರೇನೋ ನೋಡಿ ಶೂಟ್ ಮಾಡ್ತಾ ಇದ್ದಾರೆ ನೋಡಿ ಫೋಟೋಸ್ ಎಲ್ಲ. Sakleshpura ಬಂದರೆ ಈ ಎಲ್ಲ ಪ್ಲೇಸ್ಗಳನ್ನು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಭೇಟಿ ಆಗ್ತೀನಿ. Bye bye, take care.